ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ವಂದನೆಗಳು.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಅಪ್ರತಿಮ ನಾಯಕ, ಕರ್ನಾಟಕದ ಹಿಂದೂ ಹುಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಸಾಹೇಬ್ರನ್ನ ಏನೀಗ ಬಿಜೆಪಿ ಪಕ್ಷ ಉಚ್ಚಾಟನೆ ಮಾಡೈತೆ 6 ವರ್ಷ. ನಮ್ಮ ಪಂಚಮಸಾಲಿ ಸಮುದಾಯ ಅಲ್ಲ, ಪಂಚಮಸಾಲಿ ಸಮುದಾಯಕ್ಕಿನ ಇಡೀ ವೀರಶೈವ ಲಿಂಗಾಯತ ಸಮುದಾಯ, ಹಿಂದೂ ಸಮಾಜ ಅವ್ರನ್ನ ಸರಳ ಹೊಳ್ಳಿ ಮತ್ತೆ ಬಿಜೆಪಿ ಕರ್ಕೊಂಡ್ರು ಅದೊಂದು ಲೆಕ್ಕ ಬೇರೆ ಇರ್ಲಿಕ್ಕಂದ್ರೆ ನಮ್ಮ ಹಿಂದುತ್ವದ ಏನ್ ಚಾಟಿ ಅನ್ನೋದು ನಾವು ತೋರಿಸ್ತೀವಿ ಬೇಕಾರ. ಇಷ್ಟು ದಿವ್ಸ ನಾವು ಸುಮ್ ಕುಂತಿದ್ವಿ. ನಮ್ಮ ಲಿಂಗಾಯತ ಸಮುದಾಯ ಒಳಗ ನಾವು ಪಂಚಮಸಾಲಿಯರ್ ಎಷ್ಟು ಅನ್ನೋದು ಎಲ್ಲರಿಗೂ ಗೊತ್ತಿದ್ದೈತದ. ಯಡಿಯೂರಪ್ಪಗ, ಯಡಿಯೂರಪ್ಪನ ಮಕ್ಕಗ, ಈ ವಿಜಯೇಂದ್ರಗ ಏನ್ ತಿಳಿಸ್ಬೇಕು ತಿಳಿಸ್ಬಿಡ್ತೀವಿ ನಾವು ಈ ಸಲ. ಜೈ ಪಂಚಮಸಾಲಿ.
ಜೈ ಪಂಚಮಸಾಲಿ.
ಅಂದ್ರೆ ಹಿಂದೆ ನಿರಾಣಿ ಅವರು ಮುಖ್ಯಮಂತ್ರಿ ಆಗುವ ಹುದ್ದೆ ಇತ್ತು, ಅದನ್ನು ತಪ್ಪಿಸಿ ಬೊಮ್ಮಾಯಿ ಅವ್ರನ್ನ ಮಾಡಿದ್ರಿ ನಿಮ್ಮ ತಂದೆ ಮಕ್ಕಳ ಕುತಂತ್ರದಿಂದ. ಇವತ್ತಿನ ದಿನ ಯತ್ನಾಳ್ ಗೌಡ್ರು ಒಬ್ಬ ಕ್ಲೀನ್ ಹ್ಯಾಂಡ್, ಏನಪ್ಪಾ ಅಂತಂದ್ರೆ ಒಂದು ಯಾರಿಗೂ ಮೋಸ ಮಾಡ್ಲಾರ್ದಂಥ ವ್ಯಕ್ತಿ, ಕಪ್ಪು ಚುಕ್ಕೆ ಇರ್ಲಾರ್ದಂಥ ವ್ಯಕ್ತಿ, ಎಲ್ಲಿ ಹೋಗ್ಲಾರ್ದಂಥ ವ್ಯಕ್ತಿ, ಅಂತವ ಹಿಂದೂ ಬ್ರ್ಯಾಂಡ್ ಅಂತ ಅನ್ನಿಸ್ಕೊಂಡ ವ್ಯಕ್ತಿ, ಎಲ್ಲೇ ಇದ್ರು ಹಿಂದೂ ಅಂತ ನಾವ ಪಂಚಮಸಾಲಿ ಅನ್ನೋದಿಲ್ಲ, ಹಿಂದೂ ನಾ ಒಬ್ಬ ಹಿಂದೂ ಅಂತಾನ. ಅಂತ ವ್ಯಕ್ತಿಯನ್ನ ನೀವು ಇವತ್ತ ಹಿಂದೂ ಅನ್ನುವಂಥರ್ನ ಮೂಲಿ ಗುಂಪು ಮಾಡಾಕತ್ತೀರಿ. ಮುಂದಿನ ದಿನಮಾನದಲ್ಲಿ ಇನ್ನೂ ಏನೇನು ಮಾಡ್ತೀರೋ ನೀವು ಗೊತ್ತಿಲ್ಲ. ಅವನ್ನ ಮರ್ಯಾದೆಯಿಂದ ಬಿಜೆಪಿ ಪಕ್ಷಕ್ಕೆ ಎಲ್ಲರೂ ಕೂಡಿ ಕರೆತಂದ್ರೆ ನಾವು ನಿಮ್ಮೊಟ್ಟಿಗೆ ಇರ್ತೇವೆ, ಇಲ್ಲಿಕಂದ್ರೆ ನಿಮ್ಮ ಹಾದಿ ನಿಮಗ, ನಮ್ಮ ಹಾದಿ ನಮಗ. ಈ ರೀತಿ ನಮ್ಮ ಸಮಾಜಕ್ಕೆ ಬಹಳ ಪೆಟ್ಟು ಕೊಟ್ಟಿರಿ ನೀವೀಗ. ತಂದೆ ಮಕ್ಕಳು ಏನು ಸಾಮಾನ್ಯ ಪೆಟ್ಟು ಅಲ್ಲಿದು. ನಮ್ಮ ಸಮುದಾಯದ ಒಬ್ಬ ಮುಖಂಡ ಮುಖ್ಯಮಂತ್ರಿ ಆಗುವಂತವನ್ನ ತಡೆದು ಅವನ ಉಚ್ಚಾಟನೆ ಮಾಡ್ತೀರಿ ಅಂದ್ರೆ ನಿಮಗ ಮುಂದಿನ ದಿನಮಾನದೊಳಗ ಈ ಸಮಾಜ ತಕ್ಕ ಪಾಠ ಕಲಿಸದಂತ ಕೈ ಎತ್ತಿ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮ್ಮ ಸಮಾಜದ ಹಿರಿಯರಾಗಿರ್ತಕ್ಕಂಥ ಮಾನ್ಯ ವಿಧಾನಸಭೆ ಸದಸ್ಯರಾಗಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳ್ರವರನ್ನು ಇವತ್ತು ಬಿಜೆಪಿ ಪಕ್ಷದಿಂದ 6 ವರ್ಷಗಳ ಕಾಲ ಸಸ್ಪೆಂಡ್ ಮಾಡಿದ್ದು ನಾವೆಲ್ಲ ವಿಷಾದನೀಯ ಅಂತ ಹೇಳ್ಬೋದು. ಕಾರಣ, ಹಿಂದುತ್ವದ ತತ್ವ ಸಿದ್ಧಾಂತಗಳನ್ನು ತಮ್ಮ ಹೃದಯದಲ್ಲಿ ಇಟ್ಕೊಂಡು ರಾಜ್ಯಾದ್ಯಂತ ಚುನಾವಣಾ ಸಂದರ್ಭದಲ್ಲಿ ಇವರ ಬಳಕೆಯನ್ನು ತೆಗೆದುಕೊಂಡು ದುರ್ಬಳಕೆಯನ್ನು ಮಾಡಿಕೊಂಡು ಇವತ್ತ ಪಕ್ಷವನ್ನು ಕಟ್ಟಿ ಬೆಳೆಸಿರ್ತಕ್ಕಂಥ ಗಟ್ಟಿಗ ಅಂದ್ರೆ ನಮ್ಮ ಪಾಟೀಲರು. ಇವರನ್ನ ಇವತ್ತ ಯಾವುದೋ ಒಂದು ಕಾರಣದಿಂದ ಹೈಕಮಾಂಡದ ತೆರೆಯಲ್ಲಿ ಚಾಡಿಯನ್ನು ಹೇರಿ ಇವತ್ತ ಈಗೇನು ಹೇಳಿದ್ರಿ ಅಪ್ಪ ಮಕ್ಕಳ ಒಂದು ಹಿರಿತನದೊಳಗೆ ಇವತ್ತ ಹಗಲಲ್ಲಿ ಹಗಲಲ್ಲಿ ದೆಹಲಿ ಹೈಕಮಾಂಡಕ್ಕೆ ಹೋಗಿ ಯತ್ನಾಳ್ರವ್ರ ಬಗ್ಗೆ ಅಪಾದನೆಯನ್ನ ಚಾಡಿಯನ್ನ ತಲೆ ತುಂಬಿ ಇವತ್ತ ದೊಡ್ಡ ಒಂದು ಪನಿಷ್ಮೆಂಟ್ ಅನ್ನುವಂಥ ರೀತಿಯೊಳಗೆ ಯತ್ನಾಳ್ರವರನ್ನ 6 ವರ್ಷಗಳ ಕಾಲ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದಾರೆ. ಇದರಿಂದ ಯತ್ನಾಳ್ರವ್ರಿಗೆ ಏನಾಗೋಲ್ಲ, ಇದರಿಂದ ಆಗ್ತಕ್ಕಂಥ ತಮ್ಮ ಮುಂದಿನ ಒಂದು ಭವಿಷ್ಯ ಪಕ್ಷಕ್ಕೆ ಏನದ ಅದ್ರ ಮೇಲೆ ಹೆಚ್ಚಿನ ಡ್ಯಾಮೇಜ್ ಆಗ್ತದೆ ಅನ್ನುವಂಥ ವಿಷಯವನ್ನ ಅವ್ರು ತಿಳ್ಕೊಬೇಕಾಗಿತ್ತು. ಬಹಳಷ್ಟು ಮಂದಿ ಎಲ್ಲ ವರ್ಗದ ಜನಾಂಗ ಲೀಡರ್ಗಳು, ರಾಜಕೀಯ ನಾಯಕರುಗಳು, ಬರೀ ನಾವು ಅಷ್ಟೇ ಅಲ್ಲ, ಎಲ್ಲರೂ ಯತ್ನಾಳ್ರವರ ಹಿಂದೆ ಬೆನ್ನಿಗೆ ಇವತ್ತು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಅದಾರ ಅನ್ನೋದು ನೀವೆಲ್ಲ ಮಾಧ್ಯಮಗಳನ್ನು ನೋಡ್ತೀವಿ. ಅದಕ್ಕಾಗಿ ಯತ್ನಾಳ್ರವರು ಅದ್ರ ವೈಯಕ್ತಿಕವಾಗಿ ನಮಗೆ ನಮ್ಮ ಸಮಾಜಕ್ಕೆ ಭಾಳ ನೋವಾಗ್ಯದ. ಯಾಕಂದ್ರೆ ಇಡೀ ರಾಜ್ಯಾದ್ಯಂತ ಸಂಚರಿಸಿ ಸಹಿಗಳ ಜೊತೆಗೆ ಪಾದಯಾತ್ರೆಯನ್ನು ಮಾಡಿ ಇವತ್ತು ಸಮಾಜ ಸಂಘಟನೆಯನ್ನು ಮಾಡಿ ಅದರ ಜೊತೆಗೆ 2A ಮೀಸಲಾತಿಯಾಗಿ 2 ಬಾರಿ ಪಾದಯಾತ್ರೆಯನ್ನು ಮಾಡಿ ಸರ್ಕಾರಕ್ಕೆ ಆಗ್ರಹ ಮಾಡಿರ್ತಕ್ಕಂಥ ನಮ್ಮ ಸಮಾಜದ ಹಿಂದೂ ಹುಲಿ ಅಂತ ಒಬ್ಬ ವ್ಯಕ್ತಿಗೆ ಆಗಿರ್ತಕ್ಕಂಥ ಅನ್ಯಾಯದೊಳಗೆ ಇವತ್ತು ನಾವೆಲ್ಲರೂ ಸಕ್ರಿಯವಾಗಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿತ್ತು. ಇವತ್ತು ನಮ್ಮ ಸಮಾಜದ ವ್ಯಕ್ತಿಯನ್ನ, ನಾಯಕನನ್ನ.